ಅಲ್ಲ ಕಣ. Welcome to live chat. Reminder ground your privacy about community guidelines. Hi, ಯಾರಿದ್ದೀರಾ? Comment ಮಾಡಿ. ಸುನಿಲ್ ಪಾಟೀಲ್ ಅವರೇ ಹೋದ್ರಾ? ಇದ್ದೀರಾ? ಕಾಣಿಸ್ತಾ ಇಲ್ಲ. ಇದ್ರೆ ಹಾಯ್ ಮಾಡಿ. ಇದ್ರೆ ಹಾಯ್ ಮಾಡಿ. Sunil bro, good night. Okay bro. ಓ, ಸುನಿಲ್ ಬ್ರೋದು ಚಾನಲ್ ಇದೆಯಾ? ಸಬ್ ಮಾಡ್ತೀನಿ. ನಂದು 467 ಇದೆ ನಿಮ್ಮದು ಸಬ್ಸ್ಕ್ರೈಬರು. ನಾನೊಂದು ಸಬ್ ಹಾಕ್ತೀನಿ. ನೋಡ್ತಾ ಇದ್ದೀನಿ ನಾನು ಇನ್ನೊಂದು ಮೊಬೈಲಿಂದ ನೋಡ್ತಾ ಇದ್ದೀನಿ ನಿಮ್ಮ ಚಾನಲ್ನ. ಓಕೆ ಓಕೆ, ನಂದು ಕಮೆಂಟ್ ಮಾಡಿದ್ದೀರಲ್ವ ನೀವು? ಮೀನು ಸಾಂಬಾರಿಗೆ ಬಂದು ಕಮೆಂಟ್ ಮಾಡಿದ್ದೀರ, ನಾನು ನಿಮಗೆ ಸಬ್ ಹಾಕ್ತೀನಿ. ಸಪೋರ್ಟ್ ಮಾಡ್ತಾಯಿರಿ ಬ್ರೋ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಸೂಪರ್ ಸೂಪರ್ ಮೀನು ಸಾರು ಅಂತ ಹಾಕಿದ್ದೀರಾ. ಓಕೆ, ನಾನು ಬಂದು ಸಬ್ ಹಾಕ್ತೀನಿ ಆಯಿತಾ? ಆನಂದ್ ಅವರು ಬಂದರು. ಇಲ್ಲ, ಅವರೊಬ್ಬರೇ ಮಾಡೋದು, ಇನ್ನೊಬ್ರು ಅಷ್ಟೇ. ಓಕೆ, ಯಾರಾಗಿದ್ದೀರಾ? ಏನು ಬಂದಿಲ್ಲ ದೊಡ್ಡ. ಕಮೆಂಟ್ ಮಾಡಿ, ಹಾಯ್ ಅಂತ ಕಮೆಂಟ್ ಮಾಡಿ. Video needed you start highest. Comment ಮಾಡಿ. ಯಾರಿದ್ದೀರಾ ಗೊತ್ತಾಗ್ತಾ ಇಲ್ಲ. ಕಮೆಂಟ್ ಮಾಡಿದರೆ ಗೊತ್ತಾಗುತ್ತೆ ಬ್ರೋ. ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. Hi hi. Okay bro, ಯಾರು ಗೊತ್ತಾಗ್ತಾ ಇಲ್ಲ, ಸಾಕು. ಇನ್ನು ಯಾರು ಇನ್ನೇನು ಮಾಡೋದು? ಕಮೆಂಟ್ ಮಾಡ್ತಾ ಇಲ್ಲ, ಏನೂ ಇಲ್ಲ.
ಯಾರಿದ್ರೆ ನಮ್ಮ ಕನೆಕ್ಟ್ ಆಗಿ.
ಹಾಯ್, ಯಾರೋ ವಾಚ್ ಮಾಡ್ತಾ ಇದ್ದೀರಾ? ಕಮೆಂಟ್ ಮಾಡಿ ಪ್ಲೀಸ್, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ನೀವು ಇರೋದು ಗೊತ್ತಾಗುತ್ತೆ, ಇಲ್ಲಾಂದ್ರೆ ನನಗೇನು ಗೊತ್ತಾಗಲ್ಲ. ಪ್ಲೀಸ್ ಕಮೆಂಟ್ ಮಾಡಿ.
ಮಾಡ್ತಾರ? ಯಾಕೆ? ಬಾಕ್ಸ್ ಇದೆ, ಅದನ್ನ ಟಚ್ ಮಾಡ್ತಾ ಇರಬೇಕು ಅಂತ. ಯಾರು ಕಾಮೆಂಟ್ ಮಾಡ್ತಾ ಇಲ್ಲ, ಯಾರಿದ್ದೀರಾ? Please at least 1 minute of video ನೀಡಿ. ಸುನಿಲ್ ಅವರೇ ಇದ್ದೀರಾ? ಯಾಕೆ ಕಮೆಂಟ್ ಸ್ಟಾಪ್ ಮಾಡಿದ್ರಿ? ಬ್ಯುಸಿ ಆಗಿಬಿಟ್ರಾ? ಸುನಿಲ್ ಬ್ರೋ ಇದ್ದೀರಾ? ಲೈನಲ್ಲಿ ಇದ್ರೆ ಕಮೆಂಟ್ ಮಾಡಿ bro. Okay bro, good night. Thank you join ಆಗಿದ್ದಕ್ಕೆ. ನೋಡಿ, ಕಟ್ ಮಾಡೋಣ ಅನ್ನೋಷ್ಟಿಗೆ ಇನ್ನೊಬ್ರು ಬಂದು ಜಾಯಿನ್ ಆದರು. ಬಟ್ ಯಾರು ಕಮೆಂಟ್ ಮಾಡ್ತಾ ಇಲ್ಲ, ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಅಥವಾ ನನಗೆ ಕಮೆಂಟ್ ಬರ್ತಾ ಇಲ್ವಾ, ಗೊತ್ತಾಗ್ತಾ ಇಲ್ವೇ?